ಕೃಷಿಕ ಸಮಾಜಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ತಾಲ್ಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಕೆ.ಸಿ.ಕೆಂಗೇಗೌಡ, ಉಪಾಧ್ಯಕ್ಷರಾಗಿ ಎಲ್.ವಿ.ರಾಜು ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳನ್ನು ಡಿಸೆಂಬರ್ 31ರ ಮಂಗಳವಾರ ಕೃಷಿ ಇಲಾಖೆ ಕಚೇರಿಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಎಲ್.ಆರ್.ಬಸವರಾಜು ಗೌರವ ಕಾರ್ಯದರ್ಶಿ, ಹಾಲೇಗೌಡ ಖಜಾಂಚಿ, ಎ.ಕೆ.ವಸಂತೇಗೌಡ ಜಿಲ್ಲಾ ಪ್ರತಿನಿಧಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸಿ.ಸುಜಾತ ಅಧಿಕೃತವಾಗಿ ಘೋಷಿಸಿದರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷ ಕೆ.ಸಿ.ಕೆಂಗೇಗೌಡ, ರೈತರಿಗೆ ಸಹಕರಿಸುವ ನಿಟ್ಟಿನಲ್ಲಿ ಇಲಾಖೆ ಹಾಗೂ ರೈತರ ಮಧ್ಯ ಸೇತುವೆಯಾಗಿ ಕಾರ್ಯನಿರ್ವಹಿಸಿ ಸಮಗ್ರ ಸೌಲಭ್ಯಗಳನ್ನು ಪೂರೈಸುವ ಕಾರ್ಯಕ್ಕೆ ಮೊದಲ ಹೆಜ್ಜೆ ತಮ್ಮದಾಗಲಿದೆ ಎಂದು ತಿಳಿಸಿದರು.
ಕೃಷಿ ಸಮಾಜದಲ್ಲಿ ನಾವು ಸಾಮಾನ್ಯವಾಗಿ ರೈತರಿಗೊಂದು ಮಧ್ಯ ಕೊಂಡಿಯಾಗಿ ಅಥವಾ ಸೇತುವೆಯಾಗಿ ಕೆಲಸ ಮಾಡಬೇಕು ಅಂತ ಒಂದು ಆಶಯವನ್ನು ಇಟ್ಕೊಂಡಿದ್ವಿ. ಯಾಕೆಂದ್ರೆ ನಾನೊಬ್ಬ ರೈತರ ಮಗನಾಗಿ ಈಗಾಗಲೇ ನಾನು ಈ ಹಿಂದೂ ಕೂಡ ಕೃಷಿ ಸಮಾಜದಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿಯಿಂದ ರೈತರಿಗೆ ಇವತ್ತಿನ ಆಧುನೀಕರಣದ ಬಗ್ಗೆ ಮತ್ತು ನೀರಾವರಿ ಬಗ್ಗೆ ಇದೆಲ್ಲ ಇವತ್ತೇನು ಸಾವಯವ ಕೃಷಿ ಇವೆಲ್ಲ ಏನಿದೆ ಇದನ್ನು ಪರಿಚಯಿಸುವಂತ ಕೆಲಸನ ನಮ್ಮ ಇಲಾಖೆಯ ಎಲ್ಲರ ಸಹಕಾರದಿಂದ, ಇಲಾಖೆ ಅಧಿಕಾರಿಗಳ ಸಹಕಾರದಿಂದ ಮಾಡಬೇಕು. ಹಾಗೂ ವ್ಯವಸಾಯದಲ್ಲಿ ಒಂದು ಸ್ವಾವಲಂಬನೆ ತರಬೇಕಾಗತ್ತೆ. ಅದರ ಜೊತೆಗೆ ಸಾವಯವ ಕೃಷಿಯನ್ನ ಹೆಚ್ಚು ಒತ್ತು ಕೊಟ್ಟರೆ ನಮಗೆ ಎಲ್ಲ ರೀತಿಯಿಂದಲೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಹಾಗೇನೆ ರೈತರಿಗೆ ಅನುಕೂಲವಾಗೋ ರೀತಿ ಜಲ ಇದ್ರೆ ಜೀವನ, ನೀರಾವರಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಸಮಾಜದ ಅಧ್ಯಕ್ಷರ ಉಪಾಧ್ಯಕ್ಷರಾಗಿ ನಮ್ಮ ನಿರ್ದೇಶಕರು ಎಲ್ಲರೂ ಸೇರಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ರೈತರ ಸಮಸ್ಯೆ ಸಾಕಾಗಷ್ಟು ಜ್ವಾಲಾಯಮಾನವಾದಂಥ ಸಮಸ್ಯೆಗಳು ಸಾಕಾಗಷ್ಟಿದಾವೆ. ರೈತರಿಗೆ ಒಂದ್ ಕಡೆ ಅತಿವೃಷ್ಟಿ ಆಗುತ್ತೆ, ಮತ್ತೊಂದ್ ಕಡೆ ಅನಾವೃಷ್ಟಿ ಆಗುತ್ತೆ. ಆಗ ರೈತರು ಬೆಳೆನೆಲ್ಲ ಕಳ್ಕೊಂತಾರೆ. ಮಳೆ ಜಾಸ್ತಿ ಆಯ್ತು ಅಂತಂದ್ರು ಬೆಳೆ ಹೋಗುತ್ತೆ, ಮಳೆ ಕಮ್ಮಿ ಆಯ್ತು ಅಂತಂದ್ರೆ ಈ ಕುಡಿಯೋ ನೀರಿಗೆ ಸಮೇತ ಸಂದರ್ಭ ಅಂತ ಒಂದು ಅವಕಾಶ ಸಿಗೋದಿಲ್ಲ. ಈಗಾಗಲೇ ಅಧ್ಯಕ್ಷರು ಸಮೇತ ಹೇಳಿದ್ರು ನೀರಿಗಾಗಿ ಒತ್ತು ಕೊಡ್ಬೇಕು ಅಂತ ಹೇಳ್ತಕ್ಕಂಥದ್ದು. ಹಿಂದಿನ ದಿನದಲ್ಲಿ ಹಿಂದಿನವ್ರು ಮಾಡಿದ್ದಾರೆ. ಆದ್ರೂ ಸಮೇತ ಈಗ ಬಂದಿರತಕ್ಕಂಥ ಹೊಸ ಬಾಡಿ ಏನಿದೆ ನಾವೆಲ್ಲರೂ ಸಹ ಸೇರ್ಕೊಂಡು ಅದ್ರಲ್ಲಿ ಒಬ್ಬ ಕಾರ್ಯದರ್ಶಿ ಅಥವಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತೆ ಇನ್ನು ಜಿಲ್ಲಾ ಪ್ರತಿನಿಧಿ ಅಥವಾ ತಾಲೂಕು ಪ್ರತಿನಿಧಿ ಅಂತ ಅಂತಕ್ಕಂಥ ಬರಲ್ಲ ಇಲ್ಲಲ್ಲಿ. ನಾವೆಲ್ಲರೂ ಸಹ ಸೇರ್ಕೊಂಡು ಅದ್ರ ಜೊತೆ ನಾವು ನಿರ್ದೇಶಕ ಬಾಂಧವರು ನಾವೇನು 15 ಜನ ಇದೀವಿ, ನಾವೆಲ್ಲರೂ ಸಹ ಒಗ್ಗೂಡಿ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಈ ಒಂದು ನಮ್ಮ ತಾಲೂಕಿಗೆ ಏನೇನು ರೈತರಿಗೆ ಅನುಕೂಲ ಆಗ್ಬೇಕು, ರೈತರಿಗೆ ಸಿಗ್ತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಯಾವ್ಯಾವ ಸೌಲಭ್ಯಗಳು ಬರುತ್ತೆ ಅದೆಲ್ಲದೂ ಸಹ ತನ್ಮುಖೇನ ನಮ್ಮ ಸಂಘಟನೆ ಮುಖೇನ ನಾವೆಲ್ಲರೂ ಸಹ ರೈತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡೋಣ.
ಈ ಸಂದರ್ಭದಲ್ಲಿ ಸಮಾಜದ ಸದಸ್ಯರುಗಳಾದ G Mallikarjuna Prasanna, KP Dhanaraju, MM Jayaram, HC Siddegowda, B Somashekar, GM Murthy, KV Somashekar, Malleshaiah, KH Kumaraswamy, KP Rudregowda ಮತ್ತಿತರರು ಉಪಸ್ಥಿತರಿದ್ದರು.